ನಮಸ್ಕಾರ, welcome to Vaastu Jyothi. ಎಲ್ಲರಿಗೂ, ಸರ್ವ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪ ನಿಮ್ಮ ಬಾಳಲ್ಲಿ ಬೆಳಗ್ತಾ ಇರಲಿ, ಆರೋಗ್ಯ ವೃದ್ಧಿ ಆಗಲಿ, ಸಮೃದ್ಧಿ ಆಗಲಿ, ನಿಮ್ಮ ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸ, ವ್ಯಾಪಾರ ವ್ಯವಹಾರಗಳು ಎಲ್ಲನೂ ಸಮೃದ್ಧಿ ಆಗಲಿ ಅಂತ ಕೇಳ್ಕೊತಾ ಈ ವಾರ ಭವಿಷ್ಯನ ಶುರು ಮಾಡೋಣ. ಈಗ ಅಕ್ಟೋಬರ್ 21ರಿಂದ 26 ನಾವು ಈ ವಾರದ ವಾರ ಭವಿಷ್ಯ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳು ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ. ಮೊದಲನೇದು ನೋಡಿ, ಈಗ ಮುಂದಿನ ಭಾನುವಾರ 26ನೇ ತಾರೀಕು ಅಕ್ಟೋಬರ್ ಪಂಚಮಿ ಜ್ಯೇಷ್ಠ ನಕ್ಷತ್ರ ಬರುತ್ತೆ. ಈಗ ಜ್ಯೇಷ್ಠ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯ ಮುಂದಿನ ಭಾನುವಾರ ಮಾಡ್ಕೋಬಹುದು? ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ಈ ನಕ್ಷತ್ರದವರು ನೀವು ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಈಗ ದ್ವಾದಶ ರಾಶಿ ಫಲಗಳಲ್ಲಿ ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಚಂದ್ರ ಸಂಚಾರ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಅಂದ್ರೆ ಸಪ್ತಮ ಮತ್ತು ಅಷ್ಟಮದಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಈ ವಾರದ ಮೊದಲರ್ಧ ಅಂದ್ರೆ 25ನೇ ತಾರೀಕು 26ನೇ ತಾರೀಕು ತನಕ ನಿಮಗೆ ಉತ್ಸಾಹ ಉಲ್ಲಾಸಗಳಿರುತ್ತೆ. ನಂತರ ಸಣ್ಣ ಪುಟ್ಟ ವಿಷಯಗಳಲ್ಲಿ ಅನಾನುಕೂಲಗಳಾಗೋದು, ಅಂದ್ರೆ ಮನಸ್ಸು ಚಂಚಲವಾಗಬಹುದು ಅಥವಾ ಮನಸ್ಸಿಗೆ ಸಣ್ಣ ಪುಟ್ಟ ದುಃಖ ಬರ್ಬೋದು. ಹಾಗಾಗಿ ವಾರಾಂತ್ಯದಲ್ಲಿ ತಾಯಿ ಸೇವೆ ಮಾಡೋದಾಗ್ಲಿ ಅಥವಾ ಓಂ ನಮಃ ಶಿವಾಯ ಅಂತ ಒಂದು 108 ಸರಿ ದಿನನಿತ್ಯ ಹೇಳ್ಕೊಳೋದ್ರಿಂದ ನಿಮಗೆ ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಆಗುತ್ತೆ. ಚಂದ್ರ ಈ ಥರ ನಿಮಗೆ ಈ ವಾರದಲ್ಲಿ ಫಲ ಕೊಡ್ತಾರೆ ಮೇಷರಾಶಿಯವರಿಗೆ. ನಂತರ ನಿಮಗೆ ನೋಡಿ, ಗುರು ನಮಗೆ ಮೇಷರಾಶಿಯವ್ರಿಗೆ ಏನಾಗ್ತಿದೆ, ಕೇಂದ್ರಕ್ಕೆ ಹೋಗ್ತಾ ಇದೆ. ಈಗ ಈ 19ನೇ ತಾರೀಕಿಂದ ಕೇಂದ್ರದ ಫಲ ಕೊಡ್ತಾ ಇದೆ. ನಿಮಗೆ 12ನೇ ಮನೆ ಮೇಲೆ ದೃಷ್ಟಿ, 12 ಸಾಡೆ ಸಾತಿ ಶನಿದ ಮೇಲೆ ಯಾವಾಗ ಗುರು ದೃಷ್ಟಿ ಬೀಳುತ್ತೋ ಈಗ ನಿಮಗೆ ಒಂದೊಂದು ತಿಂಗಳು ಕೆಲಸ ಕಾರ್ಯಗಳಲ್ಲಿ ಚಟುವಟಿಕೆ ಚೆನ್ನಾಗಿರುತ್ತೆ. ಸೊ ಕೆಲಸ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ನಿಮಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಸಾಲ ತೀರಿಸ್ಬೇಕು ಅಂದ್ರೆ 12ನೇ ಮನೆ ಶನಿ ಇದೆ, ಅದ್ರ ಮೇಲೆ ಯಾವ ಗುರು ದೃಷ್ಟಿ ಬೀಳುತ್ತೋ ಸ್ವಲ್ಪ ಕೆಲಸದಿಂದ ತಿರುಗಾಟ ಹೆಚ್ಚಿಗೆ ಆದ್ರೂ ನಿಮಗೆ ಲಾಭ ಕೂಡ ತಂದುಕೊಡುತ್ತೆ. ನಂತರ ನಮಗೆ ಈಗ ಶುಕ್ರ ಕನ್ಯಾ ರಾಶಿಯಲ್ಲಿ ಸ್ವಲ್ಪ ಬಲ ಕಡಿಮೆ ಆಗಿದೆ, ನೀಚ ಸ್ಥಾನದಲ್ಲಿರೋದ್ರಿಂದ. ಆದರೂ ಕೂಡ ನೋಡಿ, 6ನೇ ಮನೆಯಲ್ಲಿ ಇದ್ದಾಗ ನೀಚನಾಗಿರೋದ್ರಿಂದ ನಿಮಗೆ ಅನುಕೂಲಗಳೇ ಮಾಡ್ಕೊಳುತ್ತೆ. ಜನರಲ್ಲಿ ಶುಕ್ರ 6ನೇ ಮನೆಯಲ್ಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ, ಬಟ್ ನೀಚನಾಗಿರೋದ್ರಿಂದ ತಕ್ಕ ಮಟ್ಟಿಗೆ ನಿಮಗೆ ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಇವಾಗ ನೀವು ಅಬ್ಸರ್ವ್ ಮಾಡಬೇಕು ಇರೋದು, ನಮಗೆ 3 ಗ್ರಹಗಳು ಸಪ್ತಮದಲ್ಲಿದೆ, ಬುಧ, ಕುಜ, ಸೂರ್ಯ. ಈ ಅಷ್ಟೂ 7ನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ 2 ಫೈರಿ ಪ್ಲಾನೆಟ್ ಆಗೋಯ್ತು. ಬುಧನು ನಮಗೆ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಈಗ ನಮಗೆ 2 ಫೈರ್ ಪ್ಲಾನೆಟು ಬುಧನ ಜೊತೆ ಸೇರ್ಕೊಂಡಿದೆ. ಬುಧ 7ನೇ ಮನೆಯಲ್ಲಿ ಅಂತ ಲಾಭದಾಯಕವಾಗಿರಲ್ಲ, ಅಂದ್ರೆ 3 6ನೇ ಮನೆ ಅಧಿಪತಿ 7ರಲ್ಲಿದೆ. ಇಲ್ಲಿ ಮಿಸ್ಕಮ್ಯುನಿಕೇಶನ್ ಅಂದ್ರೆ ನಿಮ್ಮ ಮಾತಿನ ತಪ್ಪು ಅರ್ಥ ಮಾಡ್ಕೋಬಹುದು ನಿಮ್ಮ ಬಿಸ್ನೆಸ್ ಪಾರ್ಟ್ನರು ಅಥವಾ ನಿಮ್ಮ ಪತಿ ಆದ್ರೆ ಪತ್ನಿ, ಪತ್ನಿ ಆದ್ರೆ ಪತಿ, ಇವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದು, ತಪ್ಪು ಆಪಾದನೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನ ಕುಜ 7ನೇ ಸಪ್ತಮ, ನಿಮ್ಮ ರಾಶ್ಯಾಧಿಪತಿನೇ ಸಪ್ತಮದಲ್ಲಿದೆ, ಅಷ್ಟಮಾಧಿಪತಿನೂ ಕೂಡ ವ್ಯಾಪಾರ ವ್ಯವಹಾರಗಳಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ. ಸೂರ್ಯ ಕೂಡ 7ನೇ ಮನೆಯಲ್ಲಿ ಬಲ ಕಡಿಮೆ.
ತುಲಾರಾಶಿಲಿ ನೀಚ ಸ್ಥಾನದಲ್ಲಿರೋದ್ರಿಂದ ಸೂರ್ಯ ನಿಮಗೆ ಪಂಚಮಾಧಿಪತಿ ಆಗ್ತಾನೆ, ಐದನೇ ಮನೆ ಅಧಿಪತಿ ಏಳರಲ್ಲಿದೆ. ಸೊ ಹಾಗಾಗಿ ಪ್ರೀತಿ ಸಾಮಾಜಿಕ ನೋಡಿ, ನಮ್ಗೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಐದನೇ ಮನೆ ಅಧಿಪತಿ ಐದರಲ್ಲಿ ಕೇತು ಇದೆ. ಮಕ್ಕಳ ವಿಚಾರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ವಾದ ವಿವಾದಗಳು ಬರ್ಬೋದು. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಇಲ್ಲಿ ಸೂರ್ಯ ನೀಚ ಸ್ಥಾನಕ್ಕೆ ಹೋದ. ಮೇಷರಾಶಿಯವರ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ವಹಿಸಬೇಕು. ನರ್ವಸ್ ವೀಕ್ನೆಸ್ಸು, ಯಾಕಂದ್ರೆ ಬುಧನ ಜೊತೆ ಸೇರಿದೆ, ಬುಧನು ಸಪ್ತಮದಲ್ಲಿ ಅಂತ ಬಲ ಇಲ್ಲ, ಆರನೇ ಮನೆ ಅಧಿಪತಿ ಕೂಡ. ಸೊ ಹಾಗಾಗಿ ಮೇಷರಾಶಿಯವರು ಪತ್ರ ಅಂದ್ರೆ ಕಮ್ಯುನಿಕೇಶನ್ನು ಅಥವಾ ಅಗ್ರಿಮೆಂಟ್ಸು ಇಂಥ ವಿಷಯದಲ್ಲಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ. ಸೊ ನಮಗೆ ಈಗ ಚಂದ್ರ ತುಲಾರಾಶಿ ಮತ್ತು ವೃಶ್ಚಿಕ ರಾಶಿ ಸಂಚಾರ ಮಾಡುತ್ತೆ. ರಾಹು ಒಂದು 11ನೇ ಮನೆಯಲ್ಲಿ ನಿಮಗೆ ಬಲ ಕೊಡುತ್ತೆ. ಸೊ 12ರಲ್ಲಿ ಶನಿ ವಕ್ರಿಯಾಗಿದೆ. ಓವರ್ ಆಲ್ ತಗೊಂಡ್ರೆ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಆದರೂ ಕೂಡ ನೋಡಿ, ಬುಧ ಸಪ್ತಮದಲ್ಲಿ ಬಲ ಕಡಿಮೆ ಆದ್ರೂ, ಸೂರ್ಯನ ನೀಚನಾದ್ರೂ, ಕುಜ ರಾಶಿಯಾಧಿಪತಿ ಸಪ್ತಮದಲ್ಲಿ ನಿಮ್ಮ ಮೇಲೆ ಕೋಪತಾಪ ಕೊಟ್ಟರು ಬಿದ್ದರೂ ಕೂಡ ಗುರು ದೃಷ್ಟಿ ನಿಮಗೆ 12ನೇ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಅಂತ ನಿಮಗೆ ಕಷ್ಟದಾಯಕವಾಗಿರಲ್ಲ. ಆದರೂ ಸ್ವಲ್ಪ ಎಚ್ಚರಿಕೆಯಿಂದ ಈ ವಾರದಲ್ಲಿ ವ್ಯವಹರಿಸಿ ಅಂತ ಕೇಳ್ಕೊತೀನಿ. ಒಳ್ಳೆದಾಗಲಿ, ಮಿಶ್ರ ಫಲ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಚಂದ್ರ 6 ಮತ್ತು 7ರಲ್ಲಿ ಸಂಚಾರ ಮಾಡ್ತಾ ಇದೆ. ಚಂದ್ರ ಯಾವಾಗ 6, 7ರಲ್ಲಿ ಸಂಚಾರ ಮಾಡುತ್ತೋ ಈ ವಾರ ಪೂರ್ತಿ ಹೊಸ ಉತ್ಸಾಹ, ಉಲ್ಲಾಸ ಎಲ್ಲ ಚೆನ್ನಾಗಿದೆ. ಗುರು ಕೂಡ ಮೂರನೇ ಮನೆಗೆ ಈಗ ಸಂಚಾರ ಮಾಡ್ತಾ ಇದೆ. ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ. ಯಾವಾಗ ಮಕರ ರಾಶಿ ಮೇಲೆ ದೃಷ್ಟಿ ಬಿತ್ತೋ ನಿಮಗೆ ನಿಮ್ಮ ಪ್ರಯತ್ನಗಳಿಂದ ಲಾಭಗಳು ಸಿಗುತ್ತೆ ಈ ವಾರದಲ್ಲಿ. ಸೊ ಗುರುವಿಂದ ನಿಮ್ಮ ಪ್ರಯತ್ನಕ್ಕೆ ಲಾಭ ಇದೆ. ನಾಲ್ಕನೇ ಮನೆ ಕೇತುವಿಗೆ ಪರಿಹಾರ ಅಗತ್ಯ ಇದೆ. ಪಂಚಮದಲ್ಲಿ ಶುಕ್ರ, ಪ್ರೀತಿ, ಪ್ರೇಮ, ಸಾಮರಸ್ಯ, ಹಣಕಾಸು ಈ ವಿಷಯದಲ್ಲಿ ಶುಕ್ರ ನಿಮಗೆ ಅನುಕೂಲಕರವಾಗಿದೆ. ನಂತರ ನಿಮಗೆ ಆರನೇ ಮನೆಯಲ್ಲಿ ಕುಜ ಮತ್ತು ಸೂರ್ಯ. ಸೂರ್ಯ ನೀಚ ಆದರೂ ಕೂಡ ಆರನೇ ಮನೆಯಲ್ಲಿ ಶುಭದಾಯಕವಾಗಿ ಹೊಸ ಕೆಲಸ ಹುಡುಕ್ತಾ ಇದ್ರೆ ಕೆಲಸಕ್ಕೆ ಅನುಕೂಲ ಮಾಡುತ್ತೆ. ಭೂಮಿಯಿಂದ ಲಾಭ ಅಥವಾ ಬಾಸಿಂದ ಅಪ್ರಿಸಿಯೇಷನ್ ಸಿಗೋದಾಗ್ಲಿ, ನಿಮ್ಮ ಕೆಲಸ ಕಾರ್ಯಗಳಿಗೆ ಒಂಥರ ಪ್ರತಿಕೂಲವಾಗಿರುತ್ತೆ, ಅನುಕೂಲಕರವಾಗಿರುತ್ತೆ. ಬುಧ ಕೂಡ ನಿಮಗೆ ಆರನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಹಣಕಾಸು ಇರ್ಬೋದು, ಎರಡನೇ ಮನೆ ಅಧಿಪತಿ ಮತ್ತು ಪಂಚಮಾಧಿಪತಿ, ಮಕ್ಕಳಿಂದನೂ ಲಾಭ ಇದೆ, ವ್ಯಾಪಾರ ವ್ಯವಹಾರಗಳು, ಧನ ಲಾಭನೂ ಚೆನ್ನಾಗಿದೆ. ಸೊ ಓವರ್ ಆಲ್ ತಗೊಂಡ್ರೆ ವೃಷಭ ರಾಶಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೇತು ನಾಲ್ಕನೇ ಮನೆಗೆ ಪರಿಹಾರ ಆಗುತ್ತೆ ಇದೆ. ಗಣೇಶನ ಆರಾಧನೆ ಮಾಡಿ, ಬೀದಿ ನಾಯಿಗೆ ಆಹಾರ ಕೊಡಿ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆಗಳು ಮಾಡಿಸೋದ್ರಿಂದ ತುಲಾ ರಾಶಿಯವರಿಗೆ ಚೆನ್ನಾಗಿದೆ ರಿಸಲ್ಟು. ಕೇತು ಪರಿಹಾರ ಅಗತ್ಯ. ಮಿಥುನ ರಾಶಿ ನೋಡಿ, ಈಗ ಮಿಥುನ ರಾಶಿಗೆ ಗುರು ಎರಡನೇ ಮನೆಗೆ ಸಂಚಾರ ಮಾಡ್ತಾ ಇದೆ. ಈ ಡಿಸೆಂಬರ್ 5ನೇ ತಾರೀಕು ತನಕ ಎರಡನೇ ಮನೆ ಸಂಚಾರ ಮಾಡ್ತಿರೋದ್ರಿಂದ ಇಷ್ಟು ದಿವಸ ಏನೇನು ಕಷ್ಟಗಳಿತ್ತು ಒಂದೊಂದಾಗಿ ನಿವಾರಣೆ ಆಗುತ್ತೆ ಇನ್ನೆರಡು ತಿಂಗಳಲ್ಲಿ. ಸೊ ಮಿಥುನ ರಾಶಿಗೆ ಇದು ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ನೋಡಿ, ಪಂಚಮದಲ್ಲಿ ನಿಮಗೆ ಮೂರ್ನಾಲ್ಕು ಗ್ರಹಗಳು, ಬುಧ, ಕುಜ, ಸೂರ್ಯ, ಜೊತೆಗೆ ಚಂದ್ರ ಕೂಡ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಸೊ ನಮಗೆ ಐದನೇ ಮನೆಯಲ್ಲಿ ಚಂದ್ರ ಅಂತ ಲಾಭದಾಯಕವಾಗಿ ಇಲ್ಲ ಅಂದ್ರೂ ಕೂಡ ನೋಡಿ, ಬುಧ ಚಂದ್ರ ಎರಡು ಸೇರಿರುತ್ತೆ. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು, ತಾಯಿ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ನು ಕುಜಾನು ಮತ್ತು ಸೂರ್ಯ ಮಿಶ್ರ ಫಲ ಕೊಡುತ್ತೆ. ಈಗ ನಿಮ್ಗೆ 15ನೇ ತಾರೀಕು ಕಳೆದು ಬಿಟ್ರೆ ನವೆಂಬರ್ 15ರಿಂದ ನಿಮಗೆ ಸೂರ್ಯ ಕೂಡ ಆರನೇ ಮನೆಗೆ ಹೋದಾಗ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಅಭಿವೃದ್ಧಿ ಚೆನ್ನಾಗಿದೆ. ಬಟ್ ಈಗ ಕೂಡ ನಿಮಗೆ ಮಿಶ್ರ ಫಲ ಯಾವಾಗ ನಮಗೆ ಕುಜ ಮತ್ತು ಸೂರ್ಯನಿಂದ. ಬಟ್ ನಮಗೆ ಇಲ್ಲಿ ಬಲ ಯಾವ್ದು ಕೊಡ್ತಾ ಇರೋದು? ಗುರು ಎರಡಕ್ಕೆ ಹೋಗ್ತಾ ಇದೆ. ಗುರು ಎರಡಕ್ಕೆ ಹೋದಾಗ ನಿಮಗೆ ದೃಷ್ಟಿನೂ ಅಷ್ಟಮದ ಮೇಲೆ ಬೀಳ್ತಿರುತ್ತೆ. ಆಕಸ್ಮಿಕವಾಗಿ ಕೆಲಸ ಕಾರ್ಯಗಳು ಚೆನ್ನಾಗುತ್ತೆ ನಿಮಗೆ. ನಂತರ ಇವಾಗ ನಿಮಗೆ ಪರಿಹಾರ ಬೇಕಾಗಿರೋದು ಯಾವುದಕ್ಕೆ? ಭಾಗ್ಯದಲ್ಲಿ ರಾಹು ಇರೋದಕ್ಕೆ. ಸೊ ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ತಕ್ಕ ಮಟ್ಟಿಗೆ ಮಿಥುನ ರಾಶಿಯವರಿಗೆ ಅನ್ನೆಸೆಸರಿ ಓಡಾಟ ತಿರುಗಾಟಗಳನ್ನ ಅವಾಯ್ಡ್ ಮಾಡ್ಬೋದು. ಗುರು ದೃಷ್ಟಿ ಯಾವಾಗ ವೃಶ್ಚಿಕ ರಾಶಿ ಮೇಲೆ ಬೀಳ್ತಾ ಇದೆಯೋ ಆವಾಗ ನೋಡಿ ನಿಮಗೆ ಮಿಥುನ ರಾಶಿಯವರಿಗೆ ಈ ಶತ್ರುಗಳಿಂದ ಜಯ ಸಿಗುತ್ತೆ. ಜಯ ಅಂದ್ರೆ ಸೆನ್ಸು ಸ್ವಲ್ಪ ಸಾಲಗಿಲ್ಲ ತಗೊಂಡಿದ್ರೆ ತೀರಿಸುವಂಥ ಅವಕಾಶಗಳು ಅಥವಾ ನಿಮ್ಮ ಮಾತುಕತೆಯಲ್ಲಿ ಬ್ಯಾಲೆನ್ಸ್ ಮಾಡೋದು, ಸಮಾಧಾನ ಮಾಡುವಂಥ ಅವಕಾಶಗಳು ಸಿಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕ ರಾಶಿ ನೋಡಿ, ಕರ್ಕ ರಾಶಿಯವರಿಗೆ ಚಂದ್ರ ಇವಾಗ ನಿಮ್ಮ ರಾಶಿಗೆ ಗುರು ಪ್ರವೇಶ ಆಗಿದೆ. ನಿಮ್ಮ ರಾಶಿಯಲ್ಲೇ ಗುರು ಸಂಚಾರ ಮಾಡ್ತಾ ಇದೆ. ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿ ಆಗುತ್ತೆ. ಸೊ ಭಾಗ್ಯಾಧಿಪತಿ ನಿಮ್ಮ ರಾಶಿಯಲ್ಲೇ ಬಂದಾಗ ಸ್ವಲ್ಪ ಇಷ್ಟು ದಿವಸ ಏನೇನು ಒದ್ದಾಡಿದ್ರೋ ಸ್ವಲ್ಪ ಅನುಕೂಲಗಳಾಗಕ್ಕೆ ಶುರು ಆಗುತ್ತೆ. ಪ್ರಯಾಣಗಳಿಂದ ಲಾಭ ಸಿಗುತ್ತೆ. ಹೊರದೇಶಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅಥವಾ ವಿದ್ಯಾಭ್ಯಾಸ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅವ್ರಿಗೆ ಅನುಕೂಲಕರವಾಗಿದೆ. ಮತ್ತು ಚಂದ್ರ ನೋಡಿ ನಿಮಗೆ ನಾಲ್ಕನೇ ಮನೆ ಐದನೇ ಮನೆಯ ಸಂಚಾರ. ಸೊ ನಮಗೇನಾಗುತ್ತೆ, ವಾರದ ಮೊದಲನೇ ಮೂರ್ನಾಲ್ಕು ದಿವಸ ಅಂದರೆ ಇನ್ನು ಮೂರ್ನಾಲ್ಕು ದಿವಸ ತುಂಬ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಒತ್ತಡಗಳು ಬರ್ಬೋದು ಅಥವಾ ತಾಯಿ ಬಗ್ಗೆ ಚಿಂತೆ ಬರ್ಬೋದು, ಮನಸ್ಸು ಸ್ವಲ್ಪ ಚಂಚಲ ಆಗ್ಬೋದು. ಓವರ್ ಆಲ್ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಷ್ಟಮ ರಾಹುಗೆ ಪರಿಹಾರ ಬೇಕು. ಎರಡನೇ ಮನೆ ಕೇತು ಕೂಡ ಪರಿಹಾರ ಬೇಕು. ಕೇತುಗೆ ಗಣೇಶನ ಆರಾಧನೆ ಮಾಡೋದು, ರಾಹುಗೋಸ್ಕರ ದುರ್ಗಾ ಆರಾಧನೆ ಮಾಡೋದು, ಉದ್ದಿನ ಬೇಳೆ ದಾನ ಕೊಡೋದು, ಸ್ನೇಹಿತರಿಗೆ ಉದ್ದಿನ ವಡೆ ಕೊಡಿಸೋದು, ಇದರಿಂದ ರಾಹು ಪರಿಹಾರ ಆಗುತ್ತೆ. ನಮ್ಗೆ ಇವಾಗ ಬುಧ ಚೆನ್ನಾಗಿದೆ, ಸೂರ್ಯ ಕುಜ ಕೂಡ ನಾಲ್ಕನೇ ಮನೆಯಲ್ಲಿ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಸೂರ್ಯ ನೀಚನಾದ್ರೂ ನಿಮ್ಗೆ ಎರಡನೇ ಮನೆ ಅಧಿಪತಿ ನಾಲ್ಕರಲ್ಲಿದೆ. ಸೊ ನೀವು ಯಾವುದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು? ಏನಾದರೂ ಮನೆ ಖರೀದಿ, ಫ್ಲಾಟ್ ಖರೀದಿ ಈ ವಿಷಯಗಳು. ಯಾಕಂದರೆ ನೀಚ ಸೂರ್ಯನ ಜೊತೆ ಕುಜನೂ ಅಲ್ಲೇ ಇದೆ. ಇಬ್ಬರಿಗೂ ಶತ್ರು ಮನೆ ಯಾವುದು? ತುಲಾರಾಶಿ. ಶುಕ್ರ ಮನೆ ಆಗಿರೋದ್ರಿಂದ ಸ್ವಲ್ಪ ಪೇಪರ್ ವರ್ಕ್ಸ್ನ ಎಚ್ಚರಿಕೆಯಿಂದ ಮತ್ತು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸೊ ನಿಮಗೆ ನಾಲ್ಕನೇ ಮನೆಯಲ್ಲಾಗಿರೋದ್ರಿಂದ ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಬಿಟ್ಟರೆ ಓವರ್ ಆಲ್ ತೊಗೊಂಡ್ರೆ ನಿಮಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೂ ಕಳಿಸ್ಕೊಡಿ. ದೀಪಾವಳಿನ ಎಚ್ಚರಿಕೆಯಿಂದ ಆಚರಿಸಿ. ಹ್ಯಾಪಿ ದೀಪಾವಳಿ. ಧನ್ಯವಾದಗಳು.